ನಮಸ್ಕಾರ ರೈತ ಬಂದವರೇ, ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ ಇವಾಗ ನೋಡ್ರಿ, ನಿನ್ನೆ ಒಂದು ಉಳಿದಿದ್ದ ಭಾಗಕ್ಕೆ ಮತ್ತೆ ಬಂದಿದ್ದೇನೆ. ಈಗ ಮೀನುಗಾರಿಕೆ ಇಲಾಖೆ ಧಾರವಾಡ ಈ ಒಂದು ಮೀನುಗಾರಿಕೆ ಕೇಂದ್ರಕ್ಕೆ ಬಂದಿದ್ದೀವಿ. ಅಂತಂದ್ರೆ ಯಾರು ಒಂದು ಮೀನು ಸಾಕಾಣಿಕೆ ಅಥವಾ ಮೀನು ಮರಿಗಳು ಬೇಕಂತಂದವ್ರಿಗೆ ಈ ನಾವು ಇವ್ರ ಹತ್ರ ಒಂದು ಬಂದು ಭೇಟಿ ಕೊಟ್ಟು ಇವರ ಒಂದು ವಿಳಾಸನ ತಿಳ್ಕೊಂಡು ಮೀನು ಮರಿಗಳನ್ನ ಆಯ್ಕೆ ಮಾಡ್ಬೋದು. ಮೀನು ಸಾಕಾಣಿಕೆ ಯಾವ ಥರ ಮಾಡಬೇಕು, ಹೆಂಗೆ ಮಾಡ್ಬೇಕು ಅನ್ನೋದು ಕಂಪ್ಲೀಟಾಗಿ ಇವರೊಂದು ಡೀಟೇಲ್ಸ್ ಕೊಡ್ತಾರೆ. ಇವ್ರ ಹತ್ರ ಒಂದು ಏನು ಒಂದು ಮರಿಗಳು ಸಿಗ್ತಾವ ಅಂತ ನೀವು ಬಂದು ನೋಡ್ಕೋಬೋದು. ಈಗ ಮುಂದೆ ಹೋಗೋಣ. ನಾಟಿ ಕೋಳಿ ಒಳಗೆ ಎಷ್ಟೊಂದೆಲ್ಲ ವಿಧಗಳಿದಾವೆ ಅಂತೇಳಿ, ಎಷ್ಟೆಷ್ಟು ಜಾತಿಗಳಿದಾವೆ ಅಂತೇಳಿ ಗೊತ್ತಾಕತಿ. ನೋಡ್ರಿ, ಯಾವ ಒಂದು ಟರ್ಕಿ ಕೋಳಿ ಅಂತ, ಗಿಣಿ ಕೋಲು, ನಾ ಸೋನಾಲಿ, ಭಾಳ ನಮೂನಿ ಕೋಳಿಗಳದಾವು. ನಾವು ಕೋಳಿಗಳಂತಂದ್ರೆ ಒಂದು ಬಾಯ್ಲರ್ ಕೋಳಿ ಮತ್ತು ಒಂದು ಜವಾರಿ ಕೋಳಿ ಅಂತ ಅಷ್ಟೇ ತಿಳ್ಕೊಂಡಿರ್ತೇವೆ. ಆದ್ರೆ ಕೋಳಿ ಒಳಗೆ ಭಾಳ ಥರದ ಜಾತಿಗಳು ಕೋಳಿ ಇದಾವೆ ರೀ. ಅಂತಂದ್ರೆ ಈಗ ಒಂದು ಮೊಟ್ಟೆ ಕೋಳಿ ಬೇರೆ ಅಂತ, ಮಾಂಸದ ಕೋಳಿ ಬೇರೆ ಅಂತ, ಮತ್ತು ಯಾವುದೋ ಒಂದು ಸೋನಾಲಿ, ಆಮೇಲೆ ಗಿರಾ, ಗಿರಿರಾಜ, ಭಾಳ ನಮೂನಿ ತಳಿ ಇದಾವೆ. ಮತ್ತು ಅದ್ರ ಜೋಡಿ ಒಂದು ಬುಕ್ಕಿಂಗ್ ಮಾಡಿದರೆ, ಇವರು ಒಂದು ಇದರಲ್ಲಿ ಬುಕ್ಕಿಂಗ್ ಮಾಡಿದರೆ ಒಂದು ಫೀಡರ್ ಚೀಲನೂ ಒಂದು ಒಂದು ಐವತ್ತು ಕೆ ಜಿ ಒಂದು ಫೀಡರ್ ಚೀಲನೂ ಕೊಡ್ತಾರೆ ಅವರು. ನೀವು ನೋಡ್ಬೋದು ಇದರಲ್ಲಿ ಎಷ್ಟೆಲ್ಲ ಜಾತಿಗಳು ಒಂದು ಕೋಳಿ ಇದಾವೆ. ಯಾವ ಕೋಳಿಗೆ ಮರಿಗಳಿಗೆ ಯಾವ ರೇಟ್ ಅಂತೇಳಿ ಸಂಪೂರ್ಣವಾದಂಥ ಡೀಟೇಲ್ಸು ಇದರಲ್ಲಿ ಹಾಕಿದ್ದಾರೆ. ನೀವು ಒಮ್ಮೆ ಧಾರವಾಡ ಕೃಷಿ ಮೇಳಕ್ಕೆ ಈ ವರ್ಷ ಆಗಲಿಲ್ಲ ಅಂತಂದ್ರೆ ಮುಂದಿನ ವರ್ಷಕ್ಕಾದರೂ ನೀವು ಒಂದು ಭೇಟಿ ಕೊಟ್ಟು ಇವರು ಒಂದು ಕೋಳಿ ಮರಿಗಳು ಅಥವಾ ಒಂದು ಇವರು ಇಲ್ಲೇ ಅಷ್ಟೇ ಅಂತಲ್ಲ, ಮತ್ತು ಎಲ್ಲೇ ಒಂದು ಕ ಒಂದು ಕೃಷಿ ಮೇಳ ಇರ್ತಾವೆ, ಅಲ್ಲೆಲ್ಲ ಒಂದು ಇವರೊಂದು ಇದು ಹಾಕಿರ್ತಾರೆ, ಕ್ಯಾಂಪ್ ಹಾಕಿರ್ತಾರೆ. ಈಗ ನೋಡ್ರಿ, ಇವೆಲ್ಲ ಒಂದು ಯಾವುದಿದು ಗಿರಿರಾಜ ಕೋಳಿ, ಸಾಕಷ್ಟು ಜಾತಿ ಕೋಳಿಗಳಿದಾವೆ. ನೀವು ಒಂದು ಭೇಟಿ ಕೊಡ್ಬೋದು ಇದಕ್ಕೆ. ಸೋನಾಲಿ ಕೋಳಿ ಮರಿಗಳು ಅಂತೇಳಿ ಇವೆಲ್ಲ ಮೊಟ್ಟೆ ಪರ್ಪಸ್ ಕೋಳಿಗಳು ಇವೆಲ್ಲ ರೀ. ಮಾಂಸಕ್ಕೆ ಮತ್ತು ಮೊಟ್ಟೆಗೆ ಕಾವೇರಿ ಕೋಳಿ ತಳಿ ಇವು ಮರಿಗಳು ಅಷ್ಟೇ ಎಂಬತ್ತು ರೂಪಾಯಿಗೆ ಒಂದು ಮರಿ ಅಂತ. ಇವೆಲ್ಲ ಮಾಂಸದ ಕೋಳಿ ಅಂದರೆ ಇವು ಬಾಯ್ಲರ್ ಕೋಳಿ. ಇನ್ನು ಪಶು ವಿಜ್ಞಾನ ವಿಭಾಗ ಅಂತಂದರೆ ಈಗ ಒಂದು ಏನೋ ಒಂದು ಕೋಳಿ ಅಥವಾ ಒಂದು ಕುರಿ ಹಸುಗಳು ಯಾವ ಥರ ಒಂದು ಸಾಕ್ಬೇಕು, ಯಾವ ಥರ ಒಂದು ಇದ್ರೊಳಗೆ ಸಾಕ್ಬೇಕು ಅನ್ನೋದು ಒಂದು ಸಣ್ಣದಾದ ಒಂದು ಪ್ರದರ್ಶನ ಇಟ್ಟಿದ್ದಾರೆ. ಅಂದ್ರೆ ಕೋಳಿ ಸಾಕಾಣಿಕೆ, ಕುರಿ ಸಾಕಾಣಿಕೆ, ಹಸುಗಳು ಸಾಕಾಣಿಕೆ ಎಷ್ಟು ಚಂದ ಒಂದು ಡೆಮೋ ಮಾಡಿ ತೋರಿಸಿದ್ದಾರೆ ನೋಡ್ರಿ. ಈ ಥರ ಒಂದು ಇದೇ ಥರ ಒಂದು ಸಿಸ್ಟಮೆಟಿಕ್ ಒಳಗೆ ಒಂದು ಸಾಕ್ಬೇಕು ಅನ್ನಂಗೆ ಒಂದು ಇದು ಮಾಡತ್ತ ಇದು ಮಾಡಿ ಇಟ್ಟಿರ್ತಾರಲ್ಲ ನೋಡ್ರಿ. ಸಮಗ್ರ ಮೇಕೆ ಮತ್ತು ಕೋಳಿ ಸಾಕಾಣಿಕೆ, ಮೇಲೆ ಒಂದು ಮೇಕೆ ಸಾಕಾಣಿಕೆ, ಕೆಳಗೆ ಒಂದು. ಈಗ ಬಂದಿದ್ದೀವಿ ಒಂದು ಹಂದಿ ತಳಿಗಳ ಯಾರ್ಕ್ಶೈರ್ ಹಂದಿ, ಒಂದು ಮಾಂಸದ ಹಂದಿಗಳು ಇವೆಲ್ಲ ನೋಡಿ. ಇವೆಲ್ಲ ಸುಮಾರು ಒಂದು ಕ್ವಿಂಟಲ್ ಎಂಬತ್ತು ಕೆ ಜಿವರೆಗೆ ಒಂದು ಹಂದಿ ಇದಾವಂತವು. ಸಾಕಷ್ಟು ದೊಡ್ಡ ದೊಡ್ಡ ಹಂದಿಗಳು ಇದಾವೆ ಇಲ್ಲಿ ನೋಡಿ, ಎಲ್ಲ ಮನ್ಕೊಂಡ್ಬಿಟ್ಟಿದಾವು ಪಾಪ. ಈಗ ಒಂದು ಮೇಕೆಗಳು ನೋಡ್ರಿ. ಇವೆಲ್ಲ ಒಂದು ನಮ್ಮ ಉಸ್ಮಾನಾಬಾದಿ ಅಂತಂದ್ರೆ ಇವು ನಮ್ಮ ಒಂದು ಕರ್ನಾಟಕ ತಳಿಗಳು. ಆಡು ಮತ್ತು ಮೇಕೆ, ಕುರಿ ಈ ಥರ ಒಂದಿಷ್ಟು ಇದಾವೆ. ಈಗೇನಪ್ಪ ಅಂತಂದ್ರೆ ಒಂದು ಕೆಂಗುರಿ ಆಡು ಅವರೊಂದು ವಿಳಾಸ ಎಲ್ಲ ಇದಾವೆ ಇದರಲ್ಲಿ. ನೀವು ಭೇಟಿ ಕೊಟ್ಟ ಒಂದು ಯಾವುದನ್ನ ಒಂದು ಅವಕ್ಕೂ ಸಾಕಾಣಿಕೆ ಬಗ್ಗೆ ಇಂಟ್ರೆಸ್ಟ್ ಇದ್ದವರು ಯಾವ ಥರ ಸಾಕಬೇಕು ಅನ್ನೋದು ಒಂದು ತೋರಿಸ್ಕೊಡ್ತಾರೆ ಅವರು. ನೋಡ್ರಿ, ಇದು ಒಂದು ಗಿಡ್ಡ ತಳಿ, ಯು ಎ ಒಂದು ಗಿಡ್ಡ ತಳಿ ಒಂದು ಮೇಕೆಗಳು ಇವೆಲ್ಲ. ಈಗ ಬರೋಣ ಒಂದು ಈಗ ಹಸುಗಳಿಗೆಲ್ಲ ಒಂದು ಉಣ್ಣೆ, ಒಂದು ಹೇನು, ನೊಣ ಈ ಈ ಥರ ಇದ್ದವರು ಒಂದು ಔಷಧನ ತಗೋಬೋದು. ಈಗ ಮತ್ತೊಂದು ಏನಪ್ಪ ಅಂದ್ರೆ ಒಂದು ರೈತರಿಗೆ ಅಂದರೆ ಈ ಮಂಗಗಳು ಜೋ ಗೊಂಜಾಳ ಆಗಲಿ, ಜೋಳ ಆಗಲಿ, ಭತ್ತ ಆಗಲಿ ಯಾವುದೋ ಒಂದು ಪೀಕ್ ಹಾಕಿರ್ತಾರಲ್ಲ, ಅವ್ರಿಗೆ ಒಂದು ಮಂಗಗಳ ಕಾಟ ಆತಂದ್ರೆ ಅವರು ಒಂದು ಕೋಳಿ ಅಂದ್ರೆ ಮಂಗನ ಓಡಿಸುವಂಥ ಒಂದು ಕೋವಿ ಅಂದರೆ ಏನೋ ಒಂದು ಸಣ್ಣ ಬಂದೂಕು ಅಂತಾರಲ್ಲ ಆ ಥರ ಒಂದು ಒಂದು ಏನು ಮನುಷ್ಯರಿಗೆ ಏನು ಎಫೆಕ್ಟ್ ಆಗೋದಲ್ಲ, ಮಂಗನ ಓಡಿಸುವಂಥ ಒಂದು ಜಾತಿ ರೀ ಇದು. ನೋಡ್ಬೋದು ನೀವು, ಭಾರಿ ಚಂದ ಐತಿ ಸೇಮ್ ಎಲ್ಲ ಒಂದು. ಈಗ ಬರೋಣ ಒಂದು ಔಷಧಿ ಕೇಂದ್ರ ಅಂದರೆ ಎಲ್ಲಿ ಒಂದು ನೋವು ಇರ್ತಾವ, ಬ್ಯಾಕ್ ಪೇನು ಅಂತ ದಂತ ಹಲ್ಲು ನೋವು ಈ ಥರ ಒಂದು ನೋವು ಇದ್ದವರಿಗೆ ಒಂದಿಷ್ಟು ವಸ್ತು ಪೇನ್ ಕಿಲ್ಲರ್ ಔಷಧಿಗಳು ಔಷಧಿ ಇದಾವೆ. ಅವನ್ನೆಲ್ಲ ಬೇಕಾದ ಖರೀದಿ ಮಾಡೋರು ಖರೀದಿ ಮಾಡ್ಬೋದು, ಇಲ್ಲ ಅಂತಂದ್ರೆ ಇಲ್ಲ ಅಂತಂದ್ರೆ ನೋಡಿ ಒಂದು ನಿಮ್ಮ ಹತ್ರದಾಗ ಎಲ್ಲಾರಿದ್ರೆ ಅಲ್ಲಿ ತೊಗೋಬೋದು. ಇಲ್ಲಿ ಕಡಿಮೆ ಯಾಕೆ ರೇಟಿಗೆ ತೊ ಸ್ವಲ್ಪ ತೊಗೊಂಡ್ರೆ ಕಡಿಮೆ ರೇಟಿಗೆ ಕೊಡ್ತಾರೆ ಇವರೆಲ್ಲ. ಒಂದು ಇನ್ನೂರ ಐವತ್ತು ರೂಪಾಯಿ ಅದು ಎಮ್ ಆರ್ ಪಿ ಬೆಲೆ ಐತಿ, ನೂರ ಐವತ್ತು ರೂಪಾಯಿದಾಗ ಕೊಡ್ತಾರೆ. ಅಡ್ಡಿಲ್ಲ, ಮಸ್ತ್ ಐತ್ರಿ ಅದು ಒಂದು ಔಷಧ. ಈಗ ನೋಡ್ರಿ ಒಂದು ಕಾವೇರಿಯವರ ಒಂದು ಹನಿ ನೀರಾವರಿ ಬಗ್ಗೆ ಒಂದಿಷ್ಟು ಐಟಮ್ಸ್ಗಳು ಇದಾವೆ. ಅಂದ್ರೆ ಕಡಿಮೆ ಖರ್ಚಿನಲ್ಲಿ ಅಧಿಕ ನೀರಾವರಿ ಅಂತ ಇವರು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಒಂದು ಪೈಪು ಆಗಲಿ, ಡ್ರಿಪ್ಪರ್ ಆಗಲಿ, ಜೆಟ್ ಆಗಲಿ, ರೋಲರ್ ಪೈಪ್ ಆಗಲಿ, ಮೋಟ್ರದ್ದು ಪೈಪ್ ಆಗಲಿ, ಸುಮಾರು ಇವರೊಂದು ಗ್ರೀನ್ ಮೆಸ್ ಆಗಲಿ, ಇವ್ರದ್ದು ಅದು ಅಷ್ಟೇ.
ಮೊಬೈಲ್ ಟಚ್ ಅಂತಂದರೆ ಒಂದು ಸೆನ್ಸಾರ್ ಮುಖಾಂತರ ಒಂದು ನೀರನ್ನು ವಾಲ್ವ್ ಏನೈತಲ್ಲ ಸೆನ್ಸಾರ್ ಮುಖಾಂತರ ಒಂದು ಮೊಬೈಲಲ್ಲಿ ಆಪ್ರೇಟ್ ಮಾಡುವಂಥ, ಮನೆಯಲ್ಲಿ ಕುತ್ಕೊಂಡು ಆಪ್ರೇಟ್ ಮಾಡುವಂಥ ಒಂದು ವಾಲ್ವ್ ಎಲ್ಲ ಇದಾವೆ ಇವರು ಒಂದು ಕಂಪ್ನಿಯಲ್ಲಿ. ಸಾಕಷ್ಟು ಒಂದು ಒಂದು ಇಸ್ರೇಲ್ ತಂತ್ರಜ್ಞಾನದಿಂದ ಒಂದು ಅಳವಡಿಸ್ಕೊಳ್ಳುವಂಥ ವಾಲ್ವ್ ಇವೆಲ್ಲ ಅಂತ ಏನಪ್ಪ ಅಂತಂದರೆ ಒಂದು ರಿಮೋಟ್ ಸಿಸ್ಟಮ್ ಅಂತ ಏನು ನಾವು ಕರಿತೀವಲ್ಲ, ಆ ಒಂದು ಸಿಸ್ಟಮನ್ನ ಈ ಒಂದು ಸೆನ್ಸಾರ್ ಮುಖಾಂತರ ಮೊಬೈಲಲ್ಲೇ ಆಪ್ರೇಟಿಂಗ್, ಮನೇಲಿ ಕೂತ್ಕೊಂಡು ಮೊಬೈಲಲ್ಲೇ ಆಪ್ರೇಟಿಂಗ್ ಮಾಡುವಂಥ ವಾಲ್ವ್ ಇವೆಲ್ಲ. ಈ ಕೆಲವೊಂದಿಷ್ಟು ದೂರದ ಏನು ಹೊಲಗಳು ಇರ್ತಾವೆ, ಅವ್ರಿಗೇನಪ್ಪ ಅಂತಂದ್ರೆ ಪದೇ ಪದೇ ಹೋಗಿ ಒಂದು ವಾಲ್ ತಿರುವಕ್ಕಾಗೋದಿಲ್ಲ. ಅವಾಗ ಏನು ಮಾಡ್ತಾರೆ ಅಂತಂದ್ರೆ ಒಂದು ಈ ಥರ ಒಂದು ಸೆನ್ಸಾರ್ ಮುಖಾಂತರ ಮೊಬೈಲಲ್ಲೇ ಆಪ್ರೇಟ್ ಮಾಡುವಂಥ ವಾಲ್ ಇದಾವೆ, ಅವನ್ನ ಹಾಕೋತಾರೆ. ಸಹಜವಾಗಿ ಇವೆಲ್ಲ ಬಡ ರೈತರು ಹಾಕುವಂಥವಲ್ಲ, ಸ್ವಲ್ಪ ಇದ್ದವರು ಅಂತಂದರೆ ಶ್ರೀಮಂತರು ಏನಿರ್ತಾರಲ್ಲ ಅಂಥವ್ರು ಇವ್ರು ಒಂದು ಅಳವಡಿಸುವಂಥ ಕೆಲಸ ಮಾಡ್ತಾರೆ. ಸಾಕಷ್ಟು ನೋಡಿರಿ ಇವೆಲ್ಲ ಡಿಸೈನ್ ಹೆಂಗಿದಾವೆ, ಫಿಲ್ಟ್ರ್ ಇವೆಲ್ಲ ನೋಡಿರಿ, ಎಲ್ಲ ಒಂದು ಹೊಸ ಹೊಸ ಒಂದು ತಂತ್ರಜ್ಞಾನ ಒಂದು ಅಳವಡಿಸ್ಕೊಂಡು ಈ ಥರ ಒಂದು ನೀರಾವರಿ ಇಲಾಖೆ, ನೀರಾವರಿಗೆ ಸಂಬಂಧಪಟ್ಟಂಥ ಐಟಮ್ಸ್ ಇದಾವೆಲ್ಲ ನೋಡ್ರಿ. ಇವೆಲ್ಲ ಒಂದು ಜೆಟ್ಟುಗಳಂತೆ, ವಾಲ್ವ್ ಅಂತೆ, ಮಿನಿ ಡ್ರಿಪ್ಪರ್ ಅಂತೆ, ದೊಡ್ಡ ಡ್ರಿಪ್ಪರ್ ಅಂತೆ, ಜೆಟ್ಟುಗಳು, ಸಾಕಷ್ಟು ಒಂದು ಡಿಸೈನ್ ಡಿಸೈನ್ ಒಂದು ಇರುವಂಥ ತೋಟಗಾರಿಕೆ ಅಥವಾ ಒಂದು ಹನಿ ನೀರಾವರಿಗೆ ಸಂಬಂಧಪಟ್ಟಂಥ ಇರ್ತವೆ. ಎಲ್ಲ ಒಂದು ಪ್ರತಿಯೊಂದು ಕಂಪ್ನಿಗಳು ಒಂದು ಕಾಂಪಿಟೇಷನ್ ಮಾಡ್ತಾ ಇದ್ದಾವೆ ಇಲ್ಲಿ ನೋಡ್ರಿ. ಎಲ್ಲ ನಾವೆಲ್ಲ ಸುಮಾರು ಒಂದಿಷ್ಟು ಡ್ರಿಪ್ಪರ್ಗಳೆಲ್ಲ ಒಂದು ಜೆಟ್ಗಳೆಲ್ಲ ನೋಡಿಲ್ಲಾಗಿತ್ತು. ಈ ಒಂದು ಕೃಷಿ ಮೇಳಕ್ಕೆ, ಧಾರವಾಡ ಕೃಷಿ ಮೇಳ ಬಂದ ತಕ್ಷಣ ಈ ಒಂದು ನೋಡಿ ಆಶ್ಚರ್ಯ ಆಯ್ತು ನಮಗೂ, ಇಷ್ಟೊಂದೆಲ್ಲ ಒಂದು ಹನಿ ನೀರಾವರಿಗೆ ಸಂಬಂಧಪಟ್ಟಂಥ ಐಟಮ್ಸ್ಗಳು ಇರ್ತಾವ ಅಂತೇಳಿ. ಒಮ್ಮೆ ನೀವು ಒಂದು ಧಾರವಾಡ ಕೃಷಿ ಮೇಳಕ್ಕೆ ಭೇಟಿ ಕೊಡಿ, ಇಂಥವನ್ನೆಲ್ಲ ಒಂದು ನೋಡ್ಬೋದು. ಈಗ ಒಂದು ರೈತರು ಬೆಳೆದಂಥ ಅಡಿಕೆ, ಕಬ್ಬು, ಒಂದು ಶುಂಠಿ ನೋಡ್ರಿ ಇವೆಲ್ಲ ಸಾಕಷ್ಟು ರೈತರು ಒಂದು ಅವ್ರ ಹೊಲದಲ್ಲಿ ಬೆಳೆದಂಥ ಒಂದಿಷ್ಟು ಅಡಿಕೆ ಗಿಡಗಳು, ಅಡಿಕೆ ಫಲ ಇವೆಲ್ಲ ನೋಡಿ. ಶುಂಠಿ ಅಂತೆ, ರೇಗುಡಿ ಶುಂಠಿ ಇವೆಲ್ಲ ನೋಡಿ ಯಾವ ಥರ ಬೆಳೆದಾರೆ ರೇಗುಡಿ ಶುಂಠಿ ಅನ್ನೋದು ಒಂದು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಅದ್ರದ್ದು ಒಂದು ಔಷಧಗಳು ಇರ್ತವೆ. ಇದೊಂದು ಹಿಮಾಚಲ ಶುಂಠಿ, ಪ್ರತಿಯೊಂದು ಔಷಧಗಳು ಇದಾವೆ. ಅಡಿಕೆಗೆ ಸಂಬಂಧಪಟ್ಟಂತೆ, ಒಂದು ಶುಂಠಿಗೆ ಸಂಬಂಧಪಟ್ಟಂತೆ ಔಷಧಗಳು ಇದಾವೆ. ಅಲ್ಲೇನೋ ಒಂದು ಬುಕ್ಕಿಂಗ್ ಮಾಡ್ಬೋದು, ಇಲ್ಲ ಖರೀದಿ ಮಾಡ್ಬೋದು. ಎಸ್ ಎನ್ ಕೆ ಸೀಡ್ಸ್ ಅಂತಂದರೆ ಈಗ ಒಂದು ಮೇಕೆ ಸಾಕಾಣಿಕೆ, ಕುರಿ ಸಾಕಾಣಿಕೆ, ಅದು ಹಸು ಸಾಕಾಣಿಕೆ ಮತ್ತು ಅಂಥವಕ್ಕೆಲ್ಲ ಒಂದಿಷ್ಟು ಮೇವಿನ ಒಂದು ಬೀಜಗಳು, ಯಾವ ಒಂದು ಕಂಪ್ನಿ ಬೀಜಗಳು ಇದಾವೆ, ಯಾವ ಥರ ಇದಾವೆ ಬೀಜಗಳು ಅನ್ನೋದೆಲ್ಲ ಒಂದಿಷ್ಟು ಇವ್ರ ಹತ್ರ ಸಿಗ್ತವೆ. ಮತ್ತು ಇವ್ರ ಹತ್ರ ಒಂದು ಮಾಹಿತಿನೂ ತಿಳ್ಕೊಬೋದು. ಸಾಕಷ್ಟು ಕಂಪ್ನಿಗಳು ಇದಾವೆ ಇದರಲ್ಲಿ.
ಭಾಳ ಬೀಜ ನೋಡಿ ಎಲ್ಲ ಕುದುರೆ ಮೆಂತೆ ಅಂತೆ, ಬೇಲಿ ಮೆಂತೆ ಅಂತೆ ನೋಡಿ. ಇವ್ರದ್ದೊಂದು ಬಸವೇಶ್ವರ ಟ್ರೇಡಿಂಗ್ ಅಂದ್ರೆ ತಾಡ್ಪಲ್ಗಳು ಇವೆಲ್ಲ. ರೈತರಿಗೆ ಒಂದು ಕಡಿಮೆ ಒಂದು ಕ್ವಾಲಿಟಿ ಇರುವಂಥ, ಈಗ ಕೃಷಿ ಮೇಳದಲ್ಲಿ ತೊಗೊಂಡ್ರೆ ಸ್ವಲ್ಪ ಕಡಿಮೆ, ಅದೇ ಹೊರಗಡೆ ತೊಗೊಂಡ್ರೆ ಸ್ವಲ್ಪ ಜಾಸ್ತಿ ಆಗ್ತೈತಿ. ತಾಡ್ಪಲ್ಲುಗಳು, ಮೆಸ್ಸುಗಳು ಇವೆಲ್ಲ ಇದಾವೆ ನೋಡಿ. ಪ್ರತಿ ಒಂದು ಯಾವ ಥರ ಒಂದು ತಾಡ್ಪಲ್ಗಳು ಬೇಕಂತೇಳಿ ಇದರಲ್ಲಿ ನೋಡ್ಬೋದು ಅಥವಾ ಒಂದು ಖರೀದಿನೂ ಮಾಡ್ಬೋದು. ನೋಡಿ, ರೈತರೆಲ್ಲ ಇಲ್ಲಿ ಖರೀದಿ ಮಾಡ್ತಾ ಇದ್ರಲ್ಲ. ಯಾವ ಥರ ಡಿಸೈನ್ ಬೇಕೋ ಆ ಥರ ಡಿಸೈನ್ ಇದೆ, ಸೈಜ್ ಯಾವ ಸೈಜ್ ಬೇಕೋ ಆ ಸೈಜ್ ಇದಾವೆ. ಈಗ ಬರಂದ್ರೆ ಒಂದು K M D C associations ಅಂದರೆ ಒಂದು ಪಂಪು ಅಥವಾ ಒಂದು ಮೋಟ್ರ್ ಮಷೀನು ರೈತರಿಗೆ ಸಂಬಂಧಪಟ್ಟಂತೆ ಇವೆಲ್ಲ ಔಷಧ ಹೊಡೆಯುವಂಥ ಪಂಪು ಮತ್ತು ಮಷೀನು, ಅಡಿಕೆ ತೋಟಕ್ಕೆ, ಒಂದು ಶುಂಠಿಗೆ ಯಾವ ಥರ ಒಂದು ಡಿಸೈನ್ ಡಿಸೈನ್ ಆಗಿ ಪಂಪ್ ಇದಾವೆ ಅಂತೇಳಿ ನೋಡ್ಬೋದು ನೀವು. ನೋಡಿರಿ, ಎಲ್ಲ ಒಂದು ಚಾಪ್ ಕಟ್ರ್ ಆಗಲಿ, ಒಂದು ಗಿಡ ಕಟ್ ಮಾಡುವಂಥ ಮಷಿನ್ ಆಗಲಿ ನೋಡ್ಬೋದು ನೀವು. ಡಿಸೈನ್ ಡಿಸೈನ್ ಆಗಿದಾವಲ್ಲ, ಎಷ್ಟೊಂದು ಐಟಮ್ಸು ಇದಾವೆ ನೋಡ್ರಿ. ರೈತರಿಗೆ ಸಂಬಂಧಪಟ್ಟಂಥ ಐಟಮ್ಸು ಸಾಕಷ್ಟು ಇದಾವೆ. ಆದರೆ ಏನು ಒಂದು ಅಂಥದ್ದು ಒಂದು ಐಟಮ್ಸು ಇದ್ರೂ ಅದಕ್ಕೆ ಒಂದು ಲೇಬರ್ ಅಂತ ಬೇಕಾಕತಿ. ಎಷ್ಟೇ ಒಂದು ತಂತ್ರಜ್ಞಾನ ಒಂದು ಅಳವಡಿಸ್ಕೊಂಡು ರೈತರು ಒಂದು ಕೃಷಿ ಮಾಡ್ತಾರೆ, ಆದರೂ ಒಂದು ಸಾಲದಾಗ ಸಿಕ್ಕಾಕೋತಾರೆ ನೋಡ್ರಿ. ಫಿನಿಕ್ಸ್ ಬೆಸ್ಟ್ ಒಂದು ಇದೇನಪ್ಪ ಅಂತಂದ್ರೆ ಕಡಿಮೆ ಒಂದು ಕಟ್ಟಿಗೆ ಒಳಗೆ ಬಿಸಿ ನೀರು ಕಾಯಿಸುವಂಥ ಒಲೆಗಳಿದಾವೆ ಇದರಲ್ಲಿ ನೋಡಿರಿ. ಎಲ್ಲ ಒಂದು ಹೊಸ ಹೊಸ ತಂತ್ರಜ್ಞಾನದ ಒಂದು ಅಳವಡಿಸ್ಕೊಂಡು ಒಂದು ಬಿಸಿ ನೀರಿಗೆ ಅಥವಾ ಒಂದು ಒಲೆ ಹಾಕೋಕೆ ಎಲ್ಲ ಒಂದು ಡಿಸೈನ್ ಡಿಸೈನ್ ಆಗಿದಾವೆ ಇದರಲ್ಲಿ ನೋಡ್ಬೋದು ನೀವೆಲ್ಲ. ಒಂದು ಮಾಹಿತಿನೂ ಅವರು ಕೊಡ್ತಾ ಇದ್ದಾರೆ ರೈತರಿಗೆ. ಒಂದು ಕಟ್ಟಿಗೆಯಿಂದ ಒಂದಿಷ್ಟು ಉರಿನ ಅಥವಾ ಒಂದು ಕಟ್ಟಿಗೆಗೆ ಜಾಸ್ತಿ ಬೇಡ, ಒಂದು ಗ್ಯಾಸ್ನು ಜಾಸ್ತಿ ಬೇಡ, ಆ ಥರ ಒಂದು ಇದ್ದಿದ್ದಂಥ ತಂತ್ರಜ್ಞಾನ ಅಳವಡಿಸ್ಕೊಂಡು ಒಂದು ಒಲೆಗಳನ್ನ ರೆಡಿ ಮಾಡಿದ್ದಾರೆ ನೋಡ್ರಿ. ಇವೆಲ್ಲ ಒಂದು ಬಿಸಿ ನೀರು ಕಾಯಿಸುವಂಥ ಒಂದು ಬಾಯ್ಲರ್, ಬರೀ ಹದಿನೈದು ಸಾವಿರ ಅಂತ ಅಷ್ಟೇ ಇದು. ನೋಡ್ಬೋದು ನೀವು, ಟೆಂಪ್ರೇಚರ್ ಎಲ್ಲ ಇದೆ ಇದರಲ್ಲಿ.
ಅಣ್ಣ, ಏನು ರೇಟ್ ಬಂದ್ರಿ?
ನೋಡಿ ಇವೆಲ್ಲ ಅದ್ರ ಮಾಹಿತಿ ಅವ್ರು ಕೊಡ್ತಾರೆ. ಖರೀದಿನೂ ಮಾಡ್ಬೋದು, ಇಲ್ಲ ಬುಕ್ಕಿಂಗು ಮಾಡ್ಬೋದು. ನಿಮ್ಮ ಹತ್ತಿರದಲ್ಲೇ ಇರುವಂಥ ಅವರು ಒಂದೇನು ಡಿಸ್ಟ್ರಿಬ್ಯೂಟರ್ ಇರ್ತಾರೆ ಅಲ್ಲಿ ಒಂದು. ಇವಾಗ ನೋಡಂದ್ರೆ ಒಂದು ಸೋಲಾರ್ ಮೋಟ್ರ್ ನೋಡಿರಿ, ಇಷ್ಟೊಂದು ಸೋಲಾರಿಂದ ಹತ್ತು ಎಚ್ ಪಿ ಮೋಟ್ರ್ ಇದೆ. ಒಂದು ಹತ್ತು ಈಗ ಒಂದು ಸೋಲಾರ್ ಪ್ಯಾನಲಿಂದ ಒಂದು ಬಿಸಿಲಿನ ಒಂದು ಇದಕ್ಕೆ ಶಕ್ತಿಯಿಂದ ಒಂದು ಕರೆಂಟ್ ಉತ್ಪತ್ತಿಯಾಗಿ ಅಲ್ಲಿ ಒಂದು ಹತ್ತು ಎಚ್ ಪಿ ಮೋಟ್ರು ಒಂದು ತಿರುಗುವಂಥ ಒಂದು ಸಿಸ್ಟಮ್ನ ಒಂದು ಅಳವಡಿಸಿ ಒಂದು ರೈತರಿಗೆ ಒಂದು ಮಾಹಿತಿನೂ ಕೊಡ್ತಾ ಇದ್ದಾರೆ. ಇಲ್ಲೇನಪ್ಪ ಅಂತಂದ್ರೆ ಒಂದು ಟ್ರ್ಯಾಕ್ಟರ್ ಮುಖಾಂತರನ ಒಂದು ಏನೋ ಒಂದು ಮಷಿನ್ ಇರ್ತಾವಲ್ಲ, ಅವಾಗ ಅದನ್ನು ಒಂದು ಇಲ್ಲಿ ಅವರು ಒಂದು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಅದ್ರ ಬಗ್ಗೆ ಮಾಹಿತಿನೂ ಕೊಡ್ತಾರೆ, ಅದರೊಂದು ಡೆಮೋನು ಇಟ್ಟಿದ್ದಾರೆ. ಯಾವ ಥರ ಒಂದು ಎಕ್ಸೆ ಒಂದು ಎಕ್ಸಲೇಟ್ರ್ ಟ್ರ್ಯಾಕ್ಟ್ರ್ ಒಂದು ಎಷ್ಟೊಂದು ಎಕ್ಸಲೇಟ್ರ್ ಮೇಲೆ ಒಂದು ಎಷ್ಟು ಎಚ್ ಪಿ ಮೋಟ್ರ್ ಹೋಗ್ತದೆ, ಎಷ್ಟು ಮೀಟ್ರ್ ಲೆಂತ್ ಹೋಗ್ತೈತಿ ಅನ್ನೋದು ಸಾಕಷ್ಟು ಮಾಹಿತಿನೂ ಅವ್ರು ಹೇಳ್ಕೊಡ್ತಾರೆ. ಮತ್ತು ಅಲ್ಲಿ ಅವ್ರ ಹತ್ರ ಒಂದು ಮಾಹಿತಿನೂ ತಿಳ್ಕೊಬೋದು. ಸಾಕಷ್ಟು ಒಂದು ಟೆಕ್ನಾಲಜಿ ಒಂದು ಅಳವಡಿಸ್ಕೊಂಡು ಇವು ಒಂದು ಜಾಸ್ತಿ ಒಂದು ಡೀಸೆಲ್ ಜಾಸ್ತಿ ಹೋಗೋದನ್ನು ಅಳವಡಿಸಂಥ ಒಂದು ಮಷಿನ್ಗಳು. ಅದ್ರ ಪ್ರೈಸು ನೋಡ್ಬೋದು, ಇಪ್ಪತ್ತೊಂಬತ್ತು ಸಾವಿರದ ಐದುನೂರು ರೂಪಾಯಿ ಅಂತ. ಇವುಗಳು ಅದು ಅಷ್ಟೇ, ಅದ್ರದ್ದು ಪಂಪಿಂದ ಎಚ್ ಪಿ ತಕ್ಕ ಅವ್ರದ್ದು ಒಂದು ರೇಟನ್ನು ಒಂದು ಅಳವಡಿಸಿದ್ದಾರೆ ನೋಡ್ಬೋದು. ಸಾಕಷ್ಟು ಒಂದು ತಂತ್ರಜ್ಞಾನ ಅಳವಡಿಸಿ ಈ ಒಂದು ಟ್ರ್ಯಾಕ್ಟರ್ ಪಂಪ್ಸನ್ನ ರೆಡಿ ಮಾಡಿದ್ದಾರೆ ನೋಡಿ. ಇವೆಲ್ಲ ಎಷ್ಟು ನೀರು ಫೋರ್ಸಾಗಿ ಹೋಗ್ತಂದ್ರೆ ಒಂದು ನಾನೂ ನಾಲ್ಕುನೂರು ಮೀಟ್ರು ಲೆಂತ್ ಹೋಗ್ತದಂತ. ಅಂದರೆ ಆರು ಇಂಚ್ ಪೈಪ್ ಹಾಕ್ಬೇಕಂತೆ. ಆರು ಇಂಚ್ ಪೈಪಿಗೆ ನಾಲ್ಕುನೂರು ಮೀಟ್ರು ಲೆಂತು ದೂರ ಹೋಗುವಂಥ ಸಾಮರ್ಥ್ಯ ಹೊಂದಿರುವಂಥ ಈ ಪ ಪಂಪ್ಸ್ ಇವೆಲ್ಲ ನೋಡ್ಬೋದು. ಹೆಚ್ಚಿನ ಮಾಹಿತಿನೂ ಬೇಕಾದ್ರೆ ಅವ್ರು ಕೊಡ್ತಾರೆ ನೋಡಿ. ಹೊಸ ಹೊಸ ತಂತ್ರಜ್ಞಾನ ಅಳವಡಿಸ್ಕೊಂಡು ಮಾಡಿರುವಂಥ ಇವೆಲ್ಲ ಹಳೆ ಪಂಪ್ಗಳೆಲ್ಲ ಇದ್ವು, ಆದರೆ ಅಷ್ಟೊಂದು ಲೆಂತ್ ಕೊಡುವಂಥ ಪಂಪ್ ಇರಲಿಲ್ಲ ಆಗಿತ್ತು ಅಷ್ಟೇ, ಅಲ್ಲೇ ಒಂದಿಷ್ಟು ತುಂಬುವಂಥ ಇದ್ದು. ಈಗ ನೋಡ್ರಿ ಲಾಸ್ಟಿಗೆ ಒಂದು ಏನಪ್ಪ ಅಂತಂದ್ರೆ ರೈತರಿಗೆ ಭಾಳ ಮುಖ್ಯವಾದಂಥ ಹಗ್ಗ, ಬುಟ್ಟಿ, ಆಮೇಲೆ ಸಾಕಷ್ಟು ವಸ್ತುಗಳು ಇದರಲ್ಲಿ ಇಟ್ಟಿದ್ದಾರೆ ನೋಡ್ಬೋದು. ಕಡಿಮೆ ರೇಟ್ ಅಂತಂದ್ರೆ ನಮ್ಮ ರೈತರೆಲ್ಲ ಮುಗಿಬಿದ್ದು ಬೀಳೋದಂತೂ ಪಕ್ಕ. ಹಂಗೆ ನೋಡ್ರಿ, ನಾ ಮುಂದೆ ನಿಮ್ಮ ಮುಂದೆ ಅಂತ ಖರೀದಿ ಮಾಡ್ತಾಯಿದ್ದಾರೆ ನೋಡ್ಬೋದು ನೀವು. ಈ ಜಾತ್ರೆ ಪೂರ್ತಿ ಫೈಬರ್ ಐಟಮ್ಸ್ ಇರುವಂಥ ಜಾತ್ರೆ ಇದೊಂದು ನೋಡ್ಬೋದು. ಹೆಂಗೆ ಕಾಣಿಸ್ತದ ನೋಡ್ರಿ ವ್ಯೂಸ್ ಎಲ್ಲ.
ಇದು ಜಾತ್ರೆ ಜಾತ್ರೆ ಬುಟ್ಟಿಗಳ ಜಾತ್ರೆ. ರೈತರ ಹಬ್ಬ ಅಂತಂದ್ರೆ ಇದಕ್ಕೆ ಅಂತ ಅನ್ನೋದು, ರೈತರ ಹಬ್ಬ. ಅಚ್ಚ ಕನ್ನಡದ ಅಚ್ಚ ಒಂದು ಹಳ್ಳಿ ಸೊಗಡಿನಾಗ ಹೇಳ್ಬೇಕಂತಂದ್ರೆ ಒಂದು ರೈತರ ಒಂದು ಜಾತ್ರೆನೇ ಅಂತ ಹೇಳ್ಬೋದು. ನೋಡ್ಬೋದು ಎಷ್ಟು ಚಂದ ಕಾಣ್ತದೆ ನೋಡಿ ರೈತರ ಜಾತ್ರೆ. ಬರ್ರಿ, ಶ್ರೀ ಬಸವ ಅಗ್ರೋ ಕೇರ್ ಹಾವೇರಿ ಅವರ ಒಂದು ಅದ್ಭುತವಾದ ಮಿನಿ ಏನೋ ಒಂದು ಹಿಟ್ಯಾಚ್ ಅಥವಾ ಒಂದು ಜೆ ಸಿ ಬಿ ಅಂತ ಏನು ಕರೀತಾರಲ್ಲ ಆ ಥರ ಒಂದು ಯಾವ ಥರ ಅಂದ್ರೆ ಒಂದು ಟ್ಯಾಕ್ಟ್ರಿಗೆ ಅಳವಡಿಸುವಂಥ ಮಷಿನ್ ಇವೆಲ್ಲ ನೀವು ನೋಡ್ಬೋದು. ಟ್ಯಾಕ್ಟ್ರಿಗೆ ಹೊಟ್ಟು ತುಂಬೋದಾಗಲಿ, ಆಮೇಲೆ ನೋಡಿ ಇದೆಲ್ಲ ಇವೆಲ್ಲ ಹೊಟ್ಟು ಬಾಚೋದಾಗಲಿ, ಸಾಕಷ್ಟು ಒಂದು ಗೊಂಜಾಳ ಮಷಿನ್ ಆಗಲಿ, ಗೊಂಜಾಳ ಹೊಡಿಯೋದು ನೋಡಿ, ರೋಟ್ರ್ ಕಬ್ಬಿನ ಹೊಲದಾಗ ಹೊಡೆಯುವಂಥ ರೋಟ್ರು ಮತ್ತು ಮಾಮೂಲಿಯಾಗಿ ಹೊಡೆಯುವಂಥ ರೋಟ್ರು, ಒಂದು ಡಿಸೈನ್ ಡಿಸೈನ್ ಆಗಿರುವಂಥ ವಸ್ತುಗಳು ಇದರಲ್ಲಿದ್ದಾವೆ. ಇನ್ನು ಬರ್ರಿ ಸ್ನೇಹಿತರೆ, ಕೊನೆಯದಾಗಿ ಏನಪ್ಪ ಅಂತಂದ್ರೆ ಕಬ್ಬು ಕಟಿಂಗ್ ಆಗುವಂಥ ಒಂದು ಮಷೀನ್ ನೋಡ್ರಿ. ಒಂದು ಅದ್ಭುತವಾದ ಮಷಿನ್ಗಳು ಇದಾವೆ. ಎಲ್ಲ ಇಸ್ರೇಲ್ ತಂತ್ರಜ್ಞಾನ ಒಂದು ಅಳವಡಿಸಿದಂಥ ಮಷಿನ್ಗಳು ಇವೆಲ್ಲ ನೋಡ್ಬೋದು. ಮತ್ತು ಸ್ನೇಹಿತರೆ, ಮತ್ತೊಂದು ವಿಡಿಯೋದಲ್ಲಿ ಸಿಗೋದನ್ನ ಅನ್ಕೊಂತ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಹೇಗೆ ಅನಿಸ್ತಾ ಅಂತಂತೇಳಿ ನಿಮ್ಮ ಒಂದು ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ಒಂದು ಚಾನಲ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಎಲ್ರಿಗೂ ವಂದನೆಗಳು.
ಲಿಂಬೆ ಹಣ್ಣು ಜ್ಯೂಸ್ ಮಾಡುವ ಯಂತ್ರ. ಲಿಂಬೆ ಹಣ್ಣು, ಕಿತ್ತಳೆ ಹಣ್ಣು, ಮುಸುಂಬಿ ಹಣ್ಣು. ಲಿಂಬೆ ಹಣ್ಣು, ಕಿತ್ತಳೆ ಹಣ್ಣು, ಮುಸುಂಬಿ ಹಣ್ಣು ಜ್ಯೂಸ್.